ಹಾಸನ ಜಿಲ್ಲೆಯಲ್ಲಿ ಕೇಂದ್ರ ಸರ್ಕಾರ ಮಹತ್ವಾಕಾಂಕ್ಷಿ ಯೋಜನೆಯಾದ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಯಶಸ್ವಿಯಾಗಿ ಅನುಷ್ಠಾನಗೊಳಿಸಲಾಗಿದೆ. ಯೋಜನೆಯಡಿ ಗ್ರಾಮೀಣ ಮಾರುಕಟ್ಟೆಗಳನ್ನು ಅಭಿವೃದ್ಧಿಗೊಳಿಸುವ ನಿಟ್ಟಿನಲ್ಲಿ ಬೇಲೂರು ತಾಲೂಕಿನ ಹಗರೆ ಗ್ರಾಮದಲ್ಲಿ ಸುಮಾರು 12,88,000 ರೂಪಾಯಿಗಳ ವೆಚ್ಚದ ವಿಶಾಲವಾದ ಹಾಗೂ ಸುಸಜ್ಜಿತವಾದ ಸಂತೆ ಮಾರುಕಟ್ಟೆ ಪ್ರಾಂಗಣವನ್ನು ನಿರ್ಮಿಸಲಾಗಿದೆ. ಇದರಿಂದ ಉತ್ತಮ ವ್ಯಾಪಾರ ನಡೆಸಲು ರೈತರು, ವ್ಯಾಪಾರಿಗಳು ಹಾಗೂ ಸಾರ್ವಜನಿಕರಿಗೆ ಹೆಚ್ಚಿನ ಅನುಕೂಲವಾಗಿದೆ. ದೂರದರ್ಶನದೊಂದಿಗೆ ಫಲಾನುಭವಿ ಜಯಮ್ಮ, ಸಂತೆ ಮಾರುಕಟ್ಟೆ ಪ್ರಾಂಗಣ ನಿರ್ಮಾಣದಿಂದ ಬಿಸಿಲು, ಮಳೆ ತೊಂದರೆ ಇಲ್ಲದಂತೆ ವಹಿವಾಟು ನಡೆಸಬಹುದಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಧನ್ಯವಾದಗಳು. ಇಲ್ಲಾಂದರೆ ತುಂಬಾ ಕಷ್ಟ ಆಗೋದು ಪಾಪ ಅವ್ರು ತಿನ್ನೋಕ್ಕೆ, ಒಂದು ಊಟ ತಂದು ತಿನ್ನೋಕ್ಕೂ ಸಹ ನೆರಳಿರಲಿಲ್ಲ. ನಮಗೆ ತುಂಬ ಅನುಕೂಲ ಮಾಡಿದ್ದಾರೆ ನಮ್ಮ ಗ್ರಾಮ ಪಂಚಾಯತಿಯಿಂದ ನಮಗೆ.
ಇದು ಸಂತೆ ಮೈದಾನ
ಹಗರೆ ಗ್ರಾಮದ ನಿವಾಸಿ ಶಿವರಾಜ್, ಹಿಂದೆ ಸಂತೆ ನಡೆಸಲು ಸುಸಜ್ಜಿತವಾದ ಜಾಗವಿರಲಿಲ್ಲ, ರೈತರು ಮತ್ತು ವ್ಯಾಪಾರಿಗಳಿಗೆ ಹೆಚ್ಚಿನ ತೊಂದರೆಯಾಗುತ್ತಿತ್ತು.
ಮುಂಚೆ ಭಾಳ
ನೂತನ ಮಾರುಕಟ್ಟೆ ಪ್ರಾಂಗಣದಿಂದ ಎಲ್ಲರಿಗೂ ಅನುಕೂಲವಾಗಲಿದೆ ಎಂದರು.
ಮಳೆ ಬಂದಾಗೆಲ್ಲ ಶೆಡ್ ಮಾಡ್ರೆ ಚೆನ್ನಾಗಿದೆ.
ಇದು ಅಂದಾಜು ವೆಚ್ಚ 12,88,000 ರೂಪಾಯಿ.
ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ, ಮನ್ರೇಗಾ ಯೋಜನೆಯಿಂದ ಗ್ರಾಮಗಳ ಅಭಿವೃದ್ಧಿಗೆ ಸಹಾಯವಾಗುತ್ತಿದೆ.
ಅದರಲ್ಲಿ ಕೂಲಿ 1,64,000 ರೂಪಾಯಿ
ಯೋಜನೆಯಡಿ ಅಭಿವೃದ್ಧಿ ಕಾಮಗಾರಿಗಳ ನಿರ್ಮಾಣದೊಂದಿಗೆ ಕೂಲಿ ಕಾರ್ಮಿಕರಿಗೆ ಉದ್ಯೋಗಗಳನ್ನು ನೀಡಲು ಸಹಕಾರಿಯಾಗುತ್ತಿದೆ ಎಂದು ತಿಳಿಸಿದರು.
ಕಾಮಗಾರಿ ಆಗಿದೆ. ಇದರಿಂದಾಗಿ ಈಗ ಸಾರ್ವಜನಿಕರಿಗೆ ತುಂಬ ಅನುಕೂಲ ಆಗಿದೆ. ಕೆಲಸನೂ ಚೆನ್ನಾಗಿ ನಡೀತಿದೆ. ಇನ್ನೇ ಮುಂದೆ ಇದೇ ಥರ ಅಂತ ಇನ್ನೂ ಹೆಚ್ಚು ಹೆಚ್ಚು ಇದು.